ಈ ಆ ಮಾನದಂಡದ ಆಧಾರದ ಮೇರೆಗೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡನ್ನು ಬಿ ಪಿ ಎಲ್ಲಿಂದ ಎ ಪಿ ಎಲ್ ಚೇಂಜ್ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ ಚೇಂಜ್ ಮಾಡಿದ್ದೀವಿ. ಹನ್ನೆರಡು ಲಕ್ಷ ಎಂಬತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನು ಕಿತ್ತಾಕಬೇಕು ಅಂತ ಕೇಂದ್ರದ ಆದೇಶವನ್ನು ನಾವು ಧಿಕ್ಕರಿಸಿ ಕಿತ್ತಾಕಿಲ್ಲ. ಹನ್ನೆರಡು ಪಾಯಿಂಟ್ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ತೆಗಿಬೇಕು ಅಂತ ಕೇಂದ್ರದಿಂದ ಬಂದಂಥ ಆದೇಶವನ್ನು ಕಿತ್ತ ಧಿಕ್ಕರಿಸಿ ಬರೀ ಎಂಬತ್ತು ಸಾವಿರ ಜನನ ನಾವು ಎ ಪಿ ಎಲ್ಲಿಂದ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಚೇಂಜ್ ಮಾಡಿದ್ವಿ. ಇದು ನಿಜ ಸಂಗತಿ. ಇದಕ್ಕೆ ಮಾನದಂಡ ಹೆಂಗೆ ಐಡೆಂಟಿಫೈ ಮಾಡುವಂಥದ್ದು, ಹೆಂಗೆ ಕಂಡುಹಿಡಿಯುವಂಥದ್ದಕ್ಕೆ ಕೇಂದ್ರದವರೇ ಒಂದು ಆ್ಯಪ್ ಕೊಟ್ಟಿದ್ದಾರೆ. ಅವ್ರ ಪ್ಯಾನ್ ನಂಬರ್ನ ನಿಗದಿ ಮಾಡಬೇಕು. ನೋಡಿ, ಇಲ್ಲಿದೆ PAN number. Income tax returns ಎಲ್ಲ ನಮ್ಮ ವ್ಯಾಪ್ತಿಗೆ ಬರಲ್ಲ, I T department ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ಅವರೇ ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಲಮ್ ಹಾಕ್ಬಿಟ್ಟವ್ರೆ, ಏನೇನು ಸ್ಟೇಟಸ್ಸು ಅಂತ. ಪ್ಯಾನ್ ನಂಬರ್ ಹಾಕಬೇಕು, financial year paid amount, yes or no, yes or no ಅನ್ನುವಂಥದ್ದಿದೆ. Income tax pay ಅನ್ನುವಂಥದ್ದು ವೈ ಅಂತ ಇರುತ್ತೆ. ಅಂಥವ್ರನ್ನ ನಾವು ಬಿ ಪಿ ಎಲ್ಲಿಂದ ಕಿತ್ತಾಕಬೇಕು ಅನ್ನುವಂಥದ್ದು ಮಾನದಂಡವನ್ನು ಪಾಲನೆ ಮಾಡ್ತಾ ಇಲ್ಲ, ಎ ಪಿ ಎಲ್ ಚೇಂಜ್ ಮಾಡಿಕೊಟ್ಟಿದ್ದೀವಿ. ಯಾವ್ಯಾವ ಇಯರು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇದ್ದಾರೆ. ಮೂರು ಮೂರು ಬಿಲ್ಡಿಂಗು, ನಾಲ್ಕು ನಾಲ್ಕು ಕಾರ್ ಇಟ್ಕೊಂಡಿರೋರು ಬಿ ಪಿ ಎಲ್ ಕಾರ್ಡನ್ನು ತಗೊಂಡಿರುವಂಥದ್ದು ನಾವು ಕಂಡಿದ್ದೀವಿ, ಕಾಣ್ತಾ ಇದ್ದೀವಿ. ಅದನ್ನು ಚೇಂಜ್ ಮಾಡಬೇಕಾ ಬೇಡವಾ? ನಿಜವಾದ ಫಲಾನುಭವಿಗಳಿಗೆ ಅದು ದೊರಕಬೇಕಾ ಬೇಡವಾ? ಇದನ್ನು ನಾಟಕೀಯವಾಗಿ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ನಿಮ್ಗೇನೋ ಮಾನ ಮರ್ಯಾದೆ ಇದೆಯಾ? ಬಿ ಜೆ ಪಿಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಸುಳ್ಳು ಯಾಕ್ರಿ ಹೇಳ್ತೀರಾ? ನಿಜ ಹೇಳುವಂಥ ಕೆಲಸವನ್ನು ಮಾಡಿ. ನಿಜ ಹೇಳಿ, ನಿಜ ಹೇಳಿ ಜನಗಳು ನಾವೇನೋ ತಪ್ಪು ಮಾಡಿದ್ರೆ ತಪ್ಪಿಗೆ ನಾವು ಕ್ಷಮೆ ಕೇಳ್ತೀವಿ, ಇಲ್ಲ ಸರಿಪಡಿಸ್ಕೊತೀವಿ. ಅದು ಬಿಟ್ಬಿಟ್ಟು ನೀವು ದಿನನಿತ್ಯ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಒಂದು. ಎರಡನೇದು ಭಾಳ ಪ್ರಮುಖವಾಗಿ ಮಾನ್ಯ ಮಾಜಿ ಸಂಸದರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಪಾಪ ದೊಡ್ಡದಾಗಿ ನೋಡಿ ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಒಂದಷ್ಟು ದಾಖಲೆಗಳೆಲ್ಲ ತಗೊಂಬಂದು ವಕ್ಫ್ ಬಗ್ಗೆ ಬಿಡುಗಡೆ ಮಾಡಿರುವಂಥದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ನಾನು ಸ್ಪಷ್ಟೀಕರಣ ದಾಖಲೆಗಳ ಮೂಲಕ ಕೊಡುವಂಥದ್ದಕ್ಕೆ ನಾನು ಬಂದಿದ್ದೇನೆ. ನೀವು ಸುಳ್ಳಿನ ವಂಶಸ್ಥರು ಹುಟ್ಟಿದವರು ಹುಟ್ಟಿರೋರು ಅಟ್ಲೀಸ್ಟು ಸತ್ಯಕ್ಕೆ ಸ್ವಲ್ಪ ಆದರೂ ಹತ್ರ ಇರುವಂಥ ರೀತಿಯಲ್ಲಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ದಯಮಾಡಿ ಬಿ ಜೆ ಪಿಯವರು ಇನ್ಮೇಲಾದರೂ ಮಾಡ್ಕೊಬೇಕು. ಅವರೇನೋ ಒಂದಷ್ಟು ಸರ್ವೆ ನಂಬರ್ ವಿಚಾರದಲ್ಲಿ ಆಪಾದನೆ ಮಾಡಿದ್ದಾರೆ. ಆಮೇಲೆ ಅವರು ಪತ್ರಿಕೆಗಳಲ್ಲಿ ನಾನು ಗಮನಿಸಿದೆ, ಇವತ್ತು ಓದಿದ್ದಾರೆ, ಹೇಳಿದ್ದಾರೆ. ಯಾ ಸಿ ಎಂ ಇಬ್ರಾಹಿಂ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ರಾಘವೇಂದ್ರ ಮಠಕ್ಕೆ ಆಸ್ತಿ ನಾವೇ ಕೊಟ್ಟಿದ್ದು ಅಂತ ಹೇಳಿದ್ದಂಥದಕ್ಕೆ ಒಂದು ಕಮೆಂಟ್ ಮಾಡಿದ್ದಾರೆ. ಏನು ಇವ್ರ ಅಪ್ಪಂದ ಆಸ್ತಿ ಅದು, ಎಲ್ಲಿಂದ ಬಂತು ಆಸ್ತಿ, ಇವ್ರು ಯಾರು, ಇವರು ಹೊರಗೆ ಹೊರಗಡೆಯವ್ರಿಗೆ ನಾವು ಆಸ್ತಿ ಕೊಟ್ಟಿದ್ದೀವಿ, ನಾವು ಜಾಗ ಕೊಟ್ಟು ಮುಸ್ಲಿಮ್ಸ್ಗೆ ಈ ದೇಶದಲ್ಲಿ ಉಳ್ಕೊಳ್ಳುವಂಥದ್ದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದು ಅವ್ರದ್ದೇನೋ ಒಂದು ಇದನ್ನು ನಾನು ನೋಡಿದೆ. ಇದು ದುರಂತ, ದುರಂತದ ಸಂಗತಿ. ಸೊ ಇಲ್ಲಿ ನ್ಯೂಸ್ ಪೇಪರ್ ಇತ್ತು ನೋಡಿ, ಮಂತ್ರಾಲಯ ರಾಯರ ಮಠಕ್ಕೆ ಮುಸ್ಲಿಂ ನವಾಬ್ ಭೂಮಿ ದಾನ ಕೊಟ್ಟಿದ್ದ ಎಂಬ ಮಾಜಿ ಸಚಿವ ಸಿ ಎಂ ಇಬ್ರಾಹಿಂ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಪ್ರತಾಪ್ ಸಿಂಹ, ಇಸ್ಲಾಂ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ? ನಮಗೆ ಭೂಮಿ ದಾನ ಮಾಡಲು ನಿಮಗೆ ಎಲ್ಲಿಂದ ಬಂತು? ಮುಸ್ಲಿಮರಿಗೆ ಆಶ್ರಯ ಕೊಟ್ಟಿರುವುದು ನಾವು. ಮೊಹಮ್ಮದ್ ಗಜನಿ, ಗೋರಿ, ಬಾಬರ್ ಎಲ್ಲರೂ ಭಾರತಕ್ಕೆ ಬಂದು ಭೂಮಿ ವಶಪಡಿಸಿಕೊಂಡಿದ್ದರು. ಬಳಿಕ ನಾವು ಕೂಡ ನಮ್ಮ ಭೂಮಿಯನ್ನು ಹೋರಾಟ ಮಾಡಿ ಉಳಿಸಿಕೊಂಡಿದ್ದೇವೆ ಅಂತ ಒಂದು ಹೇಳಿಕೆ ಕೊಟ್ಟವ್ರೆ. ನಿಮ್ಮ B J P, I am sorry to use this, ನಿಮ್ಮ ಬಿ ಜೆ ಪಿ ಮೂಲ ವಂಶಸ್ಥರವರಲ್ಲ, ಬಿ ಜೆ ಪಿ ಕಟ್ಟಿದಂಥ ಮೂಲ ವಂಶಸ್ಥರು ಅವ್ರು ಯಾವ ದೇಶದವರು ಅಂತ ಸ್ವಲ್ಪ ದಯಮಾಡಿ ಮಾಜಿ ಸಂಸದರು ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ನಾನು ವಿನಂತಿಸ್ಕೊತೀನಿ. ಮುಸ್ಲಿಮ್ಸು, ನಮ್ಮ ಭಾರತದ ಮುಸ್ಲಿಮ್ಸು ಈ ದೇಶದ ಮಣ್ಣಿನ ಮಕ್ಕಳು, ಈ ದೇಶದಲ್ಲೇ ಹುಟ್ಟಿ ಬೆಳೆದು ನಮಗೇನು ಹಕ್ಕಿದೆ ಅಷ್ಟೇ ಹಕ್ಕು ಮುಸ್ಲಿಮ್ಸ್ಗಿದೆ. ನಮ್ಮ ಜೊತೆ ಇದ್ದವರು ಸುಳ್ಳು ಹೇಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತ ಅವಧಿಯಲ್ಲಿ ವಕ್ಫ್ ಆಸ್ತಿ ಬರೆದುಕೊಡುವ ಪ್ರಕ್ರಿಯೆ ನಡೀತಿದೆ. ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಒಟ್ಟು ನಾನ್ನೂರ ನಲವತ್ತ್ಮೂರು ಪಾಯಿಂಟ್ ಮೂರು ಏಳು ಎಕರೆ ಜಮೀನನ್ನು ವಕ್ಫ್ ಮಂಡಳಿ ತನ್ನ ಆಸ್ತಿ ಎಂಬುದಾಗಿ ಪ್ರಕಟಿಸಿದೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಆರೋಪಿಸಿದರು. ಮೈಸೂರು ಜಿಲ್ಲೆಯಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ, ಚಾಮರಾಜನಗರದಲ್ಲಿ ನೂರ ಎಪ್ಪತ್ತೈದು ಎಕರೆ ವಕ್ಫ್ ಅಂತ ಘೋಷಣೆ ಮಾಡ್ಕೊಂಡಿದೆ ಅಂತ ಹೇಳ್ಕೊಂಡವ್ರೆ. ನಾನು ಪ್ರತಾಪ್ ಸಿಂಹ ಅವರಿಗೆ ದಾಖಲೆ ಕೊಡ್ತೀನಿ, ದಯಮಾಡಿ ಈ ದಾಖಲೆನ ಓದ್ಕೊಂಡು ನೀವೊಂದು ಡಿಬೇಟ್ ಫಿಕ್ಸ್ ಮಾಡಿ. ಯಾಕೆ ನೀವು ಮ ಎಂ ಪಿ ಆಗಿರೋವರೆಗೂ ಡಿಬೇಟಿಗೆ ಬರಲಿಲ್ಲ. ನಾನು ಒಂದು ನೂರು ಬಾರಿ ಕರೆದಿದ್ದೀನಿ.
ಮಾಜಿ
ಅಟ್ಲೀಸ್ಟ್ ಈಗ ನಿಮ್ಮನ್ನು ಆಚೆ ತಳ್ಳಿಬಿಟ್ಟವ್ರೆ. ಈಗ ಸಂಪೂರ್ಣವಾಗಿ ಅವಾಗ ಟೈಮ್ ಇರಲಿಲ್ಲ ನಿಮಗೆ, ಪಾಪ ಇಡೀ ದೇಶದಲ್ಲಿ ಸುತ್ತಬೇಕಾಗಿತ್ತು, ಟೈಮ್ ಇಲ್ಲ.
ಈ ಪುರ್ಸ ಈ ಪುರ್ಸ ಪುರ್ಸತ್ತಾಗ
ಈಗ ನಾನು ನಿಮಗೆ ಇನ್ವೈಟ್ ಮಾಡ್ತೀನಿ, ಫ್ರೆಂಡ್ಲಿ ಫೈಟ್, ಫ್ರೆಂಡ್ಲಿಯಾಗಿ ಕೂತ್ಕೊಳ್ಳೋಣ, ವಕ್ಫ್ ಆಸ್ತಿ ಬಗ್ಗೆನೇ ಚರ್ಚೆ ಮಾಡೋಣ. ಇಲ್ಲಿದೆ ನೋಡಿ, As per Central Waqf Act section thirteen, State Board of Waqf established. Karnataka State Board of Waqf was established in the year nineteen sixty one by the Karnataka State Government. Waqf Act first enacted in nineteen thirteen. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ, ಬ್ರಿಟಿಷ್ ಪೀರಿಯಡಲ್ಲಿ ಜಾರಿಗೆ ಬಂದಿದ್ದು. Then again it was renewed in nineteen fifty four when Government of India was in power. Again it was enacted in nineteen ninety four. Again it was amended in two thousand thirteen. Two thousand thirteen. ನಾನು ದಯಮಾಡಿ ತಾವು ಈ ಸುತ್ತೋಲೆಗೆ ಉತ್ತರ ಕೊಡಬೇಕು ಬಿ ಜೆ ಪಿಯವರು. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಈ ಸುತ್ತೋಲೆ ಹೊರಡಿಸಿದಿರಿ. ನಾಲ್ಕು ಒಂದು ಎರಡು ಸಾವಿರದ ಹತ್ತು ಕರ್ನಾಟಕ ಸರ್ಕಾರ ಸಚಿವಾಲಯ ಸುತ್ತೋಲೆ ನಾಲ್ಕು ಒಂದು ಎರಡು ಸಾವಿರದ ಹತ್ತು. ದಯಮಾಡಿ ನಾಲ್ಕು ಒಂದು ಎರಡು ಸಾವಿರದ ಹತ್ತರಲ್ಲಿ ಯಾವ ಸರ್ಕಾರ ಇತ್ತು ಅಂತ ಒಂಚೂರು ದಯಮಾಡಿ ಹೇಳ್ಬೇಕಲ್ಲ. ಯಾರ್ದು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಎನ್ನುವಂಥದ್ದು ದಯಮಾಡಿ ಬಿ ಜೆ ಪಿಯವರು ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಹೇಳಿ. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ವಕ್ಫ್ ಆಸ್ತಿಗಳ ಉತ್ತಮ ನಿರ್ವಹಣೆಗಾಗಿ ಮತ್ತು ಮೇಲು ಉಸ್ತುವಾರಿಗಾಗಿ ವಕ್ಫ್ ಸ್ವತ್ತುಗಳನ್ನು ಸಂರಕ್ಷಿಸುವಂಥ ಮುಖ್ಯ ಹೊಣೆ ಹೊಣೆಗಾರಿಕೆಯೊಂದಿಗೆ ವಕ್ಫ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೈದರ ಉಪಬಂಧಗಳ ಮೇರೆಗೆ ರಚಿಸಲಾದ ಶಾಸನಬದ್ಧ ಮಂಡಳಿಯಾಗಿದೆ. ಕರ್ನಾಟಕ ವಕ್ಫ್ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೇಳರ ಆರನೇ ನಿಯಮದ ಮೇರೆಗೆ ವಕ್ಫ್ ಆಸ್ತಿಗಳ ದಾಖಲೆಗಳನ್ನು ಇಂದಿನವರೆಗೆ ಕ್ರಮಗೊಳಿಸುವುದು ಕಡ್ಡಾಯವಾಗಿದೆ. ಸುಮಾರು ಶೇಕಡ ಐವತ್ತರಷ್ಟು ವಕ್ಫ್ ಆಸ್ತಿಗಳನ್ನು ಕಂದಾಯ ಮತ್ತು ಪುರಸಭೆ ದಾಖಲೆಗಳಲ್ಲಿ ವಕ್ಫ್ ಸ್ವತ್ತುಗಳೆಂದು ತೋರಿಸಿಲ್ಲದಿರುವುದಾಗಿ ತೋರಿಸಿಲ್ಲದಿರುವುದಾಗಿ ಅಂದಾಜು ಮಾಡಲಾಗಿದೆ. ಕೆಲವು ಪ್ರಕರಣಗಳಲ್ಲಿ ಮುತಾವಲಿಗಳು ಆಸ್ತಿ ದಾಖಲೆಗಳ ಸಂಬಂಧಿಸಿದ ಅಂಕಣಗಳಲ್ಲಿ ತಮ್ಮ ಹೆಸರುಗಳನ್ನು ಸೇರಿಸಲು ವ್ಯವಸ್ಥೆ ಮಾಡಿರುವಂಥ ಉದಾಹರಣೆಗಳು ಸರ್ಕಾರದ ಗಮನಕ್ಕೆ ಬಂದಿದ್ದು, ಇದು ಆಕ್ಷೇಪಣೀಯ ಮಾತ್ರವಲ್ಲದೆ ಕಾನೂನು ಬಾಹಿರವೂ ಸಹ ಆಗಿದೆ. ಇದು ಅಲ್ಲದೆ ಕರ್ನಾಟಕ ಸಾರ್ವಜನಿಕ ಆವರಣಗಳ ಅನಧಿಕೃತ ಅಧಿಭೋಗದಾದ ಹೊರಹಾಕುವ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಎರಡು ಇ ವಿ ಪ್ರಕರಣದ ಮೇರೆಗೆ ವಕ್ಫ್ ಆಸ್ತಿಗಳನ್ನು ಸಾರ್ವಜ ಸಾರ್ವಜನಿಕ ಆವರಣಗಳೆಂಬುದಾಗಿ ಘೋಷಿಸಲಾಗಿದೆ. ಕಂದಾಯ ದಾಖಲೆಗಳಲ್ಲಿ ಆರ್ ಟಿ ಸಿ, ಅಡಂಗಲ್ ಇತ್ಯಾದಿ ನಮೂದುಗಳನ್ನು ಸೇರಿಸುವ ಮತ್ತು ಬದಲಾಯಿಸುವ ಮೂಲಕ ಸಂಬಂಧಪಟ್ಟ ವಕ್ಫ್ ಸಂಸ್ಥೆಯ ಹೆಸರಿನಲ್ಲಿ ರಾಜ್ಯದಲ್ಲಿ ವಕ್ಫ್ ಭೂಮಿಗಳಿಗೆ ಸಂಬಂಧಿಸಿದ ಕಂದಾಯ ದಾಖಲೆಗಳನ್ನು ಇಂದಿನವರೆಗೆ ಕ್ರಮಗೊಳಿಸುವಂತೆ ಸರ್ಕಾರದಿಂದ ಉಲ್ಲೇಖಿತ ಸುತ್ತೋಲೆಯಲ್ಲಿ ಸೂಚನೆಗಳನ್ನು ನೀಡಲಾಗಿದೆ. ಮೇಲಿನ ಸಂದರ್ಭಗಳನುಸಾರ ಜಿಲ್ಲಾಧಿಕಾರಿಗಳು ಈ ಪ್ರಕರಣಗಳನ್ನು ತ್ವರಿತವಾಗಿ ಪರಿಶೀಲಿಸಬೇಕೆಂದು ಮತ್ತು ಕಂದಾಯ ಪುರಸಭೆ ದಾಖಲೆಗಳಿಗೆ ಸಂಬಂಧಪಟ್ಟ ವಕ್ಫ್ ಸಂಸ್ಥೆಯ ಹೆಸರನ್ನು ನಮೂದಿಸಬೇಕಾಗಿ ಇಲ್ಲಿಂದ ನಾವು ಸೂಚನೆಯನ್ನು ನೀಡುತ್ತಿದ್ದೇವೆ.
ನಾವು ಮಾಡಿದ್ದಲ್ಲ. ಎರಡನೇ ನೋಟಿಸು ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಹತ್ತು, ಅವರದೇ ಸರ್ಕಾರ. ರಾಜ್ಯದಲ್ಲಿ ವಕ್ಫ್ ಆಸ್ತಿಗಳು ಸರ್ಕಾರದ ಇಲಾಖೆಗಳು, ನಿಗಮ ಮಂಡಳಿ ಮತ್ತು ಸ್ಥಳೀಯ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ವಕ್ಫ್ ಆಸ್ತಿಗೆ ಆಕಾರ ನಷ್ಟ ಉಂಟಾಗಿರುವುದು ಕಂಡು ಬಂದಿರುತ್ತದೆ. ಸೂಕ್ತ ಕ್ರಮವನ್ನು ಜರುಗಿಸಬೇಕಾಗಿ ನಿರ್ದೇಶನವನ್ನು ಸರ್ಕಾರ ಅಧೀನದ ಕಾರ್ಯ ಮುಖ್ಯ ಕಾರ್ಯದರ್ಶಿ ಎಸ್ ವಿ ರಂಗನಾಥ್ ಅವರು ಸೈನ್ ಮಾಡಿರುವಂಥ ಕಾಪಿ. ನಾವಲ್ಲ. ನಿಮಗೆ ಏನಾದ್ರು ಕಿಂಚತ್ತು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರುವಂಥದ್ದಿದ್ದರೆ, ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಇದ್ದರೆ, ಯಾರು ಪೀರಿಯಡು, ಯಾವ ಯಾರು ಮುಖ್ಯಮಂತ್ರಿಗಳಾಗಿದ್ರು ಅನ್ನುವಂಥ ದಯಮಾಡಿ ಸ್ವಲ್ಪ ಹೇಳ್ಬೇಕಲ್ಲ. ಒಂದು. ಎರಡನೇದು, ಈ ಭಾಗದ ಸಂಸದರು ಒಂದಷ್ಟು ಸರ್ವೆ ನಂಬರ್ಗಳನ್ನ ಕೋಟ್ ಮಾಡಿದ್ದಾರೆ. ಇಡೀ ನೋಡಿ, ಈ ಸರ್ವೆ ನಂಬರ್ ನನ್ನ ಹತ್ರ ಇದ್ದಾವೆ. ಸರ್ವೆ ನಂಬರ್ ಇನ್ನೂರ ನಾಲ್ಕು, ಹುಣಸೂರು ತಾಲೂಕ್ದು. ಸರ್ವೆ ನಂಬರ್ ಇನ್ನೂರ ನಾಲ್ಕು ಮೆಜರಿಂಗ್ ಎರಡು ಎಕರೆ. ಮಾಜಿ ಸಂಸದರು ಮಾಜಿ ಸಂಸದರು ಮಾಜಿ ಸಂಸದರು ಸರ್ವೆ ನಂಬರ್ ಇನ್ನೂರ ನಾಲ್ಕದೊಂದು ಮೆನ್ಷನ್ ಮಾಡಿದ್ದಾರೆ. ಎರಡು ಎಕರೆ ಇಪ್ಪತ್ತೊಂದು ಕುಂಟೆ ಇದೆ. ಕಬರ್ಸ್ತಾನ್ located at Arve village, Gowdagere hobli, Hunsur taluk is a Waqf property notified in gazette vide notification nineteen sub clause two nineteen sixty five dated one four nineteen sixty five. ಅದನ್ನು ಈಗ ಚೇಂಜ್ ಮಾಡಿ ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಅಂತ R T C column number ಒಂಬತ್ತರಲ್ಲಿ ಇದೆ. ಹಿಂದೆ ಕಬರ್ಸ್ಥಾನ್ ಅಂತ ಇತ್ತು, ಈಗ ಅದನ್ನು ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಅಂತ ಇದೆ. ಅದೇ ಥರ ಸರ್ವೆ ನಂಬರ್ ಒನ್ ನೂರ ಒಂದು bar six measuring seventeen guntas located Maru located at Marur village, Gowdare Gere hobli, Hunsur taluk, Gowdagere.
Gowdagere.
ಅದು ಒಂದು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನೋಟಿಫೈ ಆಗಿರುವಂಥದ್ದು. ಹಾಂ dry land belongs to the Waqf up to the year two thousand sixteen. It was mentioned as ಮುಸಲ್ಮಾನರ ಮಸೀದಿ in the R T C column number nine. Later in the year two thousand sixteen men mentioned as ಮಸ್ಜಿದಿ ಸುನ್ನಿ ವಕ್ಫ್ ಆಸ್ತಿ ಮರೂರು. ಅದೇ ಥರ ಸರ್ವೆ ನಂಬರ್ ಮೆಜರಿಂಗ್ ಎಂಟು ಎಕರೆ ಎರಡು ಕುಂಟೆ, ಕಟ್ಟೆ ಮಳವಾಡಿ ವಿಲೇಜು, ಗೌಡಗೆರೆ ಹೋಬಳಿ, ಹುಣಸೂರು ತಾಲೂಕು. ಅದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನೋಟಿಫೈ ಆಗಿರುವಂಥದ್ದು. ಜಾಮಿಯಾ ಮಸೀದಿ ಮಾಸ್ಕ್ ಸುನ್ನ ಸುನ್ನಿ ಅಂತ ಇತ್ತು, ಈಗ ಜಾಮಿಯಾ ಮಸ್ಜಿದ್ ಕಟ್ಟೆ ಮಳವಾಡಿ ಅಂತ ಇದೆ. ಅದಕ್ಕೆ ಮ್ಯೂಟೇಶ್ ಮ್ಯೂಟೇಷನ್ಸ್ಗಳು ನನ್ನ ಹತ್ರ ಇದ್ದಾವೆ.
ಮುಸಲ್ಮಾನರ ಕಬ್ರಿಸ್ತಾನ ಸುನ್ನಿ ವಕ್ಫ್ ಆಸ್ತಿ ಸರ್ವೆ ನಂಬರ್ ಇನ್ನೂರ ನಾಲ್ಕು ಮುಂಚೆ ಇದ್ದಿದ್ದು, ಈಗಿರುವಂಥದ್ದು ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಸೇಮ್ ಇನ್ನೂರ ನಾಲ್ಕು. ಅದೇ ಥರ ಮೂರು ಸರ್ವೆ ನಂಬರ್ಗೂ ಇದೆ. ಈ ಆಸ್ತಿನ ಸಿದ್ದರಾಮಯ್ಯನವರು ಬಂದ ಮೇಲೆ ವಕ್ಫ್ ಅಂತ ನೋಟಿಫೈ ಮಾಡಿಬಿಟ್ಟವ್ರೆ ಅಂತ ಹಿಂದಿನ ಸಂಸದರು ಹೇಳಿದ್ದಾರೆ. ವಕ್ಕಂತ ಯಾರ್ದಿದು ಆಸ್ತಿ? ವಕ್ಕಂತ ಹೆಂಗೆ ನೋಟಿಫೈ ಮಾಡಿದ್ರು? ಮಾಡಿಸ್ಕೊಂಡವ್ರು ಯಾಕೆ ಸುಮ್ಮನೆ ಕುಂತವ್ರೆ? ಹೊರಗಡೆ ಯಾಕೆ ಬಂದಿಲ್ಲ? ಅರೆ ಅರೆ, ನನ್ನ ಜಾಗ ನಾನು ಉಳುಮೆ ಮಾಡ್ತಾಯಿದ್ದೆ ಸ್ವಾಮಿ, ನನ್ನ ಒಕ್ಕಂತ ಮಾಡಿಬಿಟ್ಟವ್ರೆ, ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬೇಕಾಗಿತ್ತಲ್ವಾ? ಹಾಂ, ಸುಳ್ಳು ಯಾಕೆ ಹೇಳ್ತೀರಿ? ಅರ್ಧಂಬರ್ಧ ಸುಳ್ಳು ಯಾಕೆ ಹೇಳ್ತೀರಿ? ದಯಮಾಡಿ ನಿಮ್ದು ಏನು ಅನ್ನುವಂಥದ್ದು ಕರೆಕ್ಟಾಗಿ ಹೇಳುವಂಥದ್ದಾಗಲಿ. ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು ನಮ್ಮ ಹಿಂದಿನ ಸಂಸದ ಸ್ನೇಹಿತರು ಮೈಸೂರಿಂದ ಸುಪ್ರೀಂ ಕೋರ್ಟಲ್ಲಿ ಹಾಕ್ತಾರೆ. Public interest litigation was filed before the Honourable Supreme Court of India in the year two thousand twenty two challenging the validity of certain section of Waqf Act. Section thirteen, thirteen sub clause one ಇವೆಲ್ಲ ವಕ್ಫ್ ಆ್ಯಕ್ಟ್ ಇದೆಯಲ್ಲ, ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಆ್ಯಕ್ಟ್ ಅಂತ ತಂದಿರುವಂಥದ್ರ ಬಗ್ಗೆ ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ಗೊಂದು ಪಿ ಐ ಎಲ್ ಹಾಕ್ತಾರೆ. Like the act confers the Waqf Board register any property as Waqf property etcetera before the bench of ಈಗ ಮೊನ್ನೆ ರೀಸೆಂಟ್ ರಿಟೈರ್ಡ್ ಆದಲ್ಲ Chief Justice of India Justice D Y Chandrachud and Suryakant double ಬೆಂಚಿಗೆ ಬಂದಿದೆ. Honourable Justice questioned the advocate for petitioner that show us an example where your rights have been violated. Section thirteen Waqf ಕಾಯ್ದೆ ಬಗ್ಗೆ ನೀನು ಮಾತಾಡ್ತಾ ಇದ್ದೀರಲ್ರಿ, ಅದನ್ನು ಆ ಸೆಕ್ಷನ್ ತೆಗಿಬೇಕು, ವಕ್ಕನ್ನು ಪದ ತೆಗಿಬೇಕು ಅನ್ನುವಂಥದ್ದು ಮಾತಾಡ್ತಾರಲ್ಲ, ಅದರಿಂದ ನಿಮ್ಗೆ ತೊಂದರೆ ಆಗಿರುವಂಥದ್ದು ಆದ್ರೇನು, ನಿನ್ನ ರೈಟ್ಸ್ನ ಎಲ್ಲಿ ವೈಲೇಟ್ ಆಗಿದೆ ಅನ್ನುವಂಥದ್ದು ನೀನು ದಯಮಾಡಿ ಒಂದು ಎಕ್ಸಾಂಪಲ್ನ ಕೊಡು. How you have been affected by the Act, ನಿನಗೆ ಯಾವ ಥರ ತೊಂದರೆ ಆಗಿದೆ? Whether any of his property has been appropriated under law, ನಿಮ್ಮ ಜಾಗ ಏನಾದ್ರೂ ವಕ್ಫ್ ಅಂತ ನಮೂದನೆ ಮಾಡ್ಕೊಂಡಿರುವಂಥದ್ದಕ್ಕೆ ಯಾವುದಾದ್ರು ಉದಾಹರಣೆ ಕೊಡಿ. The advocate for the petitioner failed to be produce such an of incidents and himself petitioner advocate withdraw the said petition. Fine ಹಾಕ್ತೀನಿ ಅಂತ ಎದುರಿಸಿದ ಮೇಲೆ ಪೆಟಿಷನ್ನ ವಾಪಸ್ ತಗೊಂಡ್ರು. Survey details of Mysuru district ನೋಡಿ ಇಲ್ಲಿದೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ತಗೊಂಡಿರುವಂಥ ಮಾಹಿತಿನ. ನಮ್ಮ ಹಿಂದಿನ ಸಂಸದರು ನಾನ್ನೂರ ಇಪ್ಪತ್ತ್ಮೂರು ಎಕರೆ ಅಂತ ಹೇಳಿದ್ರೆ ನಾನ್ನೂರ ಇಪ್ಪತ್ತ್ಮೂರಲ್ಲ, ವಕ್ಫ್ ವ್ಯಾಪ್ತಿನಲ್ಲಿ ಬರುವಂಥ ನಂಬರ್ ಆಫ್ ಎಕರ್ಸ್ ಆರುನೂರ ಹಾಂ, ಎಂಟುನೂರ ಅರವತ್ತೊಂಬತ್ತು ಎಂಟುನೂರ ಅರವತ್ತೊಂಬತ್ತು ಎಕರೆ ಮೈಸೂರು ಜಿಲ್ಲೆನಲ್ಲಿ ಒಂಬತ್ತು ತಾಲೂಕುಗಳ ವ್ಯಾಪ್ತಿನಲ್ಲಿ ಅವರಿಗೆ ಸೇರಿರುವಂಥ ಎಂಟುನೂರ ಅರವತ್ತೊಂಬತ್ತು ಎಕರೆ ಮೂವತ್ತೇಳು ಕುಂಟೆ, ಎಂಟುನೂರ ಅರವತ್ತೊಂಬತ್ತು ಎಕರೆ ಮೂವತ್ತೇಳು ಕುಂಟೆ ಎಲ್ಲಕ್ಕೂ ನೋಡಿ ದಾಖಲೆಗಳಿದ್ದಾವೆ. ಅವರ ಪ್ರಾಪರ್ಟಿ ಎನ್ನುವಂಥದ್ದಕ್ಕೆ, ವಕ್ಫ್ ಆಸ್ತಿ ಎನ್ನುವಂಥದ್ದಕ್ಕೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಆದಂಥ ಗೆಜೆಟ್ ನೋಟಿಫಿಕೇಷನು ಆರ್ ಟಿ ಸಿನಲ್ಲಿ ಮ್ಯುಟೇಷನಲ್ಲಿ ಬಂದಿರುವಂಥ ದಾಖಲೆಗಳು ಇಲ್ಲಿದ್ದಾವೆ. ಯಾರ ಆಸ್ತಿನೂ ಯಾರೂ ಕಬಳಿಸುವಂಥದ್ದಕ್ಕಾಗಲ್ಲ. ಬಿ ಜೆ ಪಿಯವರು ಇನ್ನು ಬೇರೆಯವ್ರ ಆಸ್ತಿ ಕಬಳಿಸ್ತಾ ಇದ್ದಾರೆ ಅಷ್ಟೇ. ಬಿ ಜೆ ಪಿಯವರು ದೇಶಾದ್ಯಂತ ಬೇರೆಯವರ ಆಸ್ತಿನ ಕಬಳಿಸಿ ಆದಾನಿ ಅಂದಾನಿಗೆ ದೇಶವನ್ನೇ ಮಾರ್ತಾ ಇರುವಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದರಿಂದ ನೀವು ಏನು ನಿನ್ನೆ ದಿವಸ ಸುಳ್ಳ ದಾಖಲೆಗಳನ್ನು ಪ್ರದರ್ಶನ ಮಾಡಿ, ನಿಮ್ಮ ದಾಖಲೆಗಳ ಪ್ರಕಾರನೇ ನಾನು ಹೇಳ್ತಾ ಇರುವಂಥದ್ದು, ಇದೆಲ್ಲ ಅವ್ರಿಗೆ ಸೇರಿರುವಂಥ ಜಾಗ, ಇದೆಲ್ಲ ಕಬರ್ಸ್ಬಿಟ್ಟವರೇ ಆಸ್ತಿನ ಒಕ್ಕಂತ. ಆಯಿತು, ಕರ್ಕೊಂಬರಪ್ಪ ಅವ್ರು ಯಾರ್ಯಾರು ಎಷ್ಟು ಜನ ಅವ್ರು ಎಲ್ಲರೂ ಒಕ್ಕಂತ ನಮ್ಮ ಆಸ್ತಿಗೆ ಒಕ್ಕಂತ ಬರೆದ್ಬಿಟ್ಟವ್ರೆ ಇಲ್ಲಿ ಮ್ಯೂಟೇಷನ್ ಹಾಕ್ಬಿಟ್ಟು ಯಾರೋ ನೆನ್ನೆ ದಿವಸ ಒಬ್ಬರನ್ನಾದ್ರೂ ಕರ್ಸ್ಕೊಂಡು ಕೂರಿಸ್ಕೊಂಡು ಅಯ್ಯಯ್ಯೋ ಸ್ವಾಮಿ ನಮ್ದು ಅನ್ಯಾಯ ಆಗಿದೆ, ನಮ್ಮ ಆಸ್ತಿನ ಒಕ್ಕಂತ ಸೇರಿಸ್ಬಿಟ್ಟವ್ರೆ ಅಂತ ಯಾರಾದ್ರು ಬಂದು ಹೇಳೋರಾ?
ಅಲ್ಲ, ಅವ್ರು ಹೇಳೋದು ಸರ್ಕಾರಿ ಸರ್ಕಾರಿ ಭೂಮಿನ ವಕ್ಫಾಗಿ ಮಾಡಿದ್ದಾರೆ ಅಂತ.
ಇಲ್ಲ, ನಿಮ್ಮದೇನು ಸರ್ಕಾರಿ ಭೂಮಿ ಅಲ್ಲ, ಒಕ್ಕಾಸ್ತಿ. ಸರ್ಕಾರಿ ಭೂಮಿ ಒಕ್ಕಾಸ್ತಿಯಾಗಿ ಮಾಡಿರುವಂಥದ್ದಕ್ಕೆ ಒಂದು ಉದಾಹರಣೆ ಕೊಡಬೇಕಲ್ವಾ? ನಾನು ಈ ಉದಾಹರಣೆ ಕೊಟ್ಟನಲ್ಲ ನಿಮಗೆ, ಅವ್ರು ಹೇಳಿರುವಂಥದ್ದು ಉದಾಹರಣೆ ನಿಮ್ಗೆ ಹೇಳಿದ್ನಲ್ಲ, ಹುಣಸೂರು ತಾಲೂಕುದು ಮೂರು ಇನ್ಸಿಡೆಂಟ್ ಹೇಳಿದ್ನಲ್ಲ, ಯಾರ್ದು ಅನ್ನುವಂಥದ್ದು ಹೇಳಿದ್ದೀನಲ್ಲ, with records I I have given you, what else is required? ಸುಳ್ಳು ಮಾತೆತ್ತಿರ ಸುಳ್ಳು ಹೇಳಿ ಜನಗಳನ್ನ ದಿಕ್ಕು ತಪ್ಪಿಸುವಂಥದ್ದು ಅಷ್ಟೇ ಇವ್ರದ ಉದ್ದೇಶ. ನೋಡಿ ಇಲ್ಲಿ ಇದೆಯಲ್ಲ ನಮ್ಮಲ್ಲಿ ದಾಖಲೆಗಳನ್ನ ನಿಮ್ಗೆ ಕೊಡ್ತೀನಿ ನಾನು. If you want I will give you. It is available in the sub register office. We are not telling any lies. ನೀವು ಹೇಳ್ತಾ ಇರೋ ಒಂದು ಸುಳ್ಳಿಗೆ ದಾಖಲೆಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ನಾನ್ನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರದ ಆಸ್ತಿನೇ ಆಗಿರ್ಬೋದು, ಇನ್ನೊಬ್ಬರದ್ದು ಇರ್ಬೋದು, ಕಬಳಿಸ್ಬಿಟ್ಟವ್ರೆ ಒಕ್ಕಂತ ನಮೂದನೆ ಆಗಿದೆ ಅನ್ನುವಂಥದ್ದು ಹೇಳ್ತಾ ಇದ್ರಲ್ಲ, ಸರ್ಕಾರದ ಆಸ್ತಿ ಇತ್ತು ಅಂತ ಎಲ್ಲಿದೆ ತೋರಿಸಿ ದಯಮಾಡಿ ದಾಖಲೆನಾ? ಇದು ಸರ್ಕಾರ ಸ್ವತ್ತು ಅಂತ ಇದ್ದಿದ್ದ ದಾಖಲೆ ಒಂದಾರ ತೋರಿಸ್ಬೇಕಲ್ಲ. ನೀವು ಹೇಳಿದ ಸರ್ವೆ ನಂಬರು ಏನಿತ್ತು ಅನ್ನುವಂಥದ್ದು ಸಾವಿರದ ಒಂಬೈನೂರ ಅರವತ್ತೈದರಿಂದ ಏನಿತ್ತು ಅನ್ನುವಂಥದ್ದು ನಾನು ಹೇಳ್ದಲ್ಲ ನಿಮಗೆ. ಸರ್ವೆ ನಂಬರ್ ಎಂಟುನೂರ ನಾಲ್ಕರಲ್ಲಿ ಮುಂಚೆ ಅದು ವಕ್ ಅಂತ ಇತ್ತು, ಈಗ ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಅಂತ ಇದೆ. ಕಬರಿಸ್ತಾನ ಅಂತ ಇತ್ತು, ಸ್ಮಶಾನ ಅಂತ ಇತ್ತು. ಹಂಗಾರೆ ಸ್ಮಶಾನಕ್ಕೆ ಜಾಗ ಕೊಡೋದು ಬೇಡ, ಅದು ಕೊಟ್ಟವ್ರಲ್ಲ ಆಗಲೇ ನಾವು. ನಿಮ್ಮ ಜಾಗ ಜಮೀನಿಂದ ದಯಮಾಡಿ ಕೊಡಿ, ನಿಮ್ಮ ಜಮೀನಲ್ಲಿ ಅದು ಮುಸ್ಲಿಂ ಮುಸಲ್ಮಾನರನ್ನ ಉಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದೆಲ್ಲ ಮಡಿಕೇರಿಯಲ್ಲಿ ಅಲ್ಲಿ ಇಲ್ಲಿ ಟೀ ಎಸ್ಟೇಟ್ ಎಲ್ಲ ಮಾಡಿದ್ದೀರಲ್ಲ, ಸಕಲೇಶ್ಪುರದಲ್ಲೆಲ್ಲ ಮಾಡಿದ್ರೆ ಒಂದು ಎರಡು ಎಕರೆ ಕೊಡಿಸಿ, ಬೇಕಾದ್ರೆ ಮೈಸೂರಿನ ತಗೊಂಡಾಗ ಅಲ್ಲೇ ಉಳಿಸುವಂಥದ್ದಕ್ಕೆ ಒಂದು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ ಅವ್ರಿಗೆ. ಕಬ್ರಿಸ್ತಾನದನ್ನು ನಿಮ್ಮದೇ ಅನ್ನುವಂಥದ್ದು ಸರ್ಕಾರದ ಅಂತದ್ದು ಹೇಳುವಂಥ ಕೆಲಸವನ್ನು ಬಿಡಬೇಕು.
ನಿಲ್ಲಿಸ್ಬೇಕು. ಈ ಥರ ಹಸಿ ಸುಳ್ಳುಗಳನ್ನು ಹೇಳೋದನ್ನ ದಯಮಾಡಿ ನಿಲ್ಲಿಸಿ. ಇವೇನೂ ಆಗಲ್ಲ, ಇದಕ್ಕೆಲ್ಲ ಎದುರ್ಕೊಳ್ಳುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನೀವು ಜನಗಳಿಗೆ ಸುಳ್ಳು ಹೇಳಿ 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 ಅವ್ರ ಮುಂದ್ಗಡೆ ಬೆತ್ತಲೆ ಆಗುವಂಥ ಕೆಲಸವನ್ನು ನೀವೇ ಮಾಡ್ತಾಯಿದ್ದೀರಿ. ಸುತ್ತೋಲೆ ಹೊಡೆಸಿರುವಂಥದ್ದು ಯಾರು ಅನ್ನುವಂಥದ್ದು ದಯಮಾಡಿ ಹೇಳಿ. ಈ ಒಕ್ಕಾಸ್ತಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಎಲ್ಲ ಆಸ್ತಿವನ್ನು ಅವ್ರಿಗೆ ಕೊಡಿಸ್ಬೇಕು ಅನ್ನುವಂಥ ಸುತ್ತೋಲೆ ಹೊಡೆಸಿದ್ದು ಎರಡು ಸಾವಿರದ ಹತ್ತರಲ್ಲಿ. ಪೇಟ ಹಾಕ್ಕೊಂಡು ಅಲ್ಲೋಗಿ ಸಲಾಮ್ ಅಲೈಕುಮ್ ಅಂತ ನಮಸ್ಕಾರ ಮಾಡ್ಕೊಂಡು ತಬ್ಕೊಂಡು ತಬ್ಕೊಂಡು ಬಿರಿಯಾನಿ ತಿನ್ಕೊಂಡು ಬಂದಿದ್ದು ಯಡಿಯೂರಪ್ಪನವ್ರದ್ದು ಫಿಗ ಫೋಟೋಗಳು, ಆಮೇಲೆ ಯತ್ನಾಳ್ದು ಫೋಟೋಗಳು, ಇವ್ರದ್ದೆಲ್ಲ ಇಲ್ವೇ?
ಹಸಿರು ಸಾಲ ಹಾಕೋದು. ಟಿಪ್ಪು ಜಯಂತಿ, ಟಿಪ್ಪು ಜಯಂತಿ ಮಾಡಿ
ಹಾಂ, ಇವ್ರದ್ದಿಲ್ವೇ? ಬೊಮ್ಮಾಯಿ ಅವ್ರದ್ದೆಲ್ಲ. ಈಗ ರಾಜಕೀಯಕ್ಕೋಸ್ಕರ ಮುಸ್ಲಿಮ್ಸ್ನ ತಗೊಳ್ಳುವಂಥದ್ದು ನಿಮಗೆ ಕಾಣ್ತಾ ಇರೋದೇ ಈ ದೇಶದಲ್ಲಿ ಇವತ್ತಿನ ದಿವಸ ಬರೀ Muslims. You want to polarise ಮಾಡಬೇಕು, ಹಿಂದೂಗಳನ್ನೆಲ್ಲ ಪೋಲರೈಸ್ ಮಾಡಿ ಮುಸ್ಲಿಮ್ಸ್ನ ಪೋಲರೈಸ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಅಷ್ಟೇ. ಅದರಿಂದ ವೋಟ್ ಪಡಿಬೇಕು, ನಿಮ್ಮ ಅಧಿಕಾರದ ದಾಹವನ್ನು ತೀರಿಸ್ಕೊಬೇಕು ಅನ್ನುವಂಥದ್ದು ಅಷ್ಟೇ ಉದ್ದೇಶ, ಬೇರೆ ಏನೂ ಇಲ್ಲ. ಮೂಡಾದು ಏನಾಯಿತು ಇಂಥವ್ರಿಗೂ ಯಾರನ್ನ ಹೇಳಿ ಸ್ವಾಮಿ, ಅದೇನು ಮಾಡ್ತಾಯಿದ್ದೀರಂತ ಹೇಳಿ. ಇಷ್ಟು ದಿವಸ ಬೇಕೆ? ಬರೀ ಹದಿನಾಲ್ಕು ಸೈಟ್ ಮಾತ್ರ ತಾನೇ ನೀವು ಮಾಡ್ತಾ ಇರೋದು ಕತೆನ.
ಇನ್ನು ಯಾವುದಕ್ಕೆ
ಹದಿನಾಲ್ಕು ಸೈಟ್ ಏನಾಗಿದೆ ಅನ್ನುವಂಥದ್ದು ಹೇಳಿ. ಯಾರೋ ಇಲ್ಲಿ K R constituency M L A ಪಾಪ ದಿನ ಬೆಳಿಗ್ಗೆ ಎದ್ರೆ ನನ್ನಿಂದನೇ ಎಲ್ಲ ಒತ್ತು ಬೆಳಕರ್ದಿದ್ದು ಅನ್ನೋ ರೀತಿಯಲ್ಲಿ ನಾನೇ ಎಲ್ಲ ಆದೇಶ ಮಾಡಿ ಎಲ್ಲ ಹೊರಗಡೆ ತಂದಿದ್ದು ಅಂತ. ಹದಿನಾಲ್ಕು ಸೈಟು ಕೊಡೋವರೆಗೂ ಏನು ಲಬ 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 ಅಂತ ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಬೀದಿಲೆಲ್ಲ ಉರುಳಾಡ್ ಉರುಳಾಡ್ಬಿಟ್ರಲ್ಲ. ಈ ಸಾವಿರದ ಒಂಬೈನೂರ ಐವತ್ತು ಸೈಟ್ಗಳು ಅಂತ ಅದು ಪಟ್ಟಿ ಕೊಡ್ರಿ, ಕೊಟ್ಟು ತಗೊಂಡ ಕೊಡ್ರಿ ಈಡಿಗೆ, ತಗೊಂಡ ಕೊಡ್ರಿ ಆ ಕೋಲಕಾಯುಕ್ತಕ್ಕೆ.
ಎರಡೂವರೆ ಸಾವಿರ ಕೋಟಿ ಹಗರಣ ಅಂತ
ಸಾವಿರದ ಒಂಬೈನೂರ ಐವತ್ತು ಯಾರ್ಯಾರು ಅಂತ ಹೇಳಿ. ಪಾಪ ಅವ್ನು ಯಾರೋ ನಮ್ಮ ಸ್ನೇಹಿತರು, ಅವರು ಭಾಳ ಆತ್ಮೀಯರವರು. ಯಾರು? ಮೈ ಸ್ನೇಹ ಮೈ ಸ್ನೇಹ ಮೈ ಕೃಷ್ಣರವರು.
ಮೈ
ಅವ್ರನ್ನ ಬಲಿ ಪಶು ಮಾಡ್ತಾ ಇದ್ರಲ್ಲ ಸ್ವಾಮಿ. ಏನು ಅಷ್ಟೊತ್ತಿಗೆ ನಾವು ಸುಮ್ಮ ಸುಮ್ಮನೆ ಬಿಟ್ಬಿಡ್ತೀವಾ? ಡಿಫಾಮೇಷನ್ ಕೇಸ್ ಹಾಕದೆ ಬಿಡ್ತೀವಾ ಅವ್ರ ಮೇಲೆ? ಹಾಂ, ಸುಮ್ಮನೆ ಅವ್ರ ಮೂಲಕ ಎಲ್ಲ ಹೇಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಎಲ್ಲ ನಿಮಗೆ ಗೊತ್ತಿದೆಯಲ್ಲ. ಶ್ರೀವತ್ಸ ಅವರೇ ಹೇಳಿ, ಜಿ ಟಿ ದೇವೇಗೌಡರದ್ದು ಎಷ್ಟಿದೆ, ನಿಮ್ಮದು ಎಷ್ಟಿದೆ, ನಿಮ್ಮ ಹಿಂದಿನ ಎಮ್ ಎಲ್ ಎ ಅವ್ರದ್ದು ಎಷ್ಟಿದೆ, ಬೆಂಗಳೂರವ್ರದ್ದು ಎಷ್ಟಿದೆ, ಅವ್ರದ್ದೆಲ್ಲ ಒಂಚೂರು ಪಟ್ಟಿನ ನೀವೇ ಬಿಡುಗಡೆ ಮಾಡಿ. ಶ್ರೀವತ್ಸ ಅವರೇ ಸಾವಿರದ ಒಂಬೈನೂರ ಐವತ್ತು ಅಂತ ಹೇಳ್ತೀರಪ್ಪ, ಹಿಂದೆ ಎಂಟು ಸಾವಿರ ಅಂತ ಅಂದ್ರಿ, ಆಮೇಲೆ ಎಂಟು ಸಾವಿರ ಕೋಟಿ ಅಂದ್ರ, ಐದು ಸಾವಿರ ಸೈಟು ಅಂದ್ರ, ಆ ಪಟ್ಟಿ ಐದು ಸಾವಿರ ಸೈಟು ಅಂದಮೇಲೆ ಐದು ಸಾವಿರ ಪಟ್ಟಿ ನಿಮ್ಮ ಹತ್ರ ಇರಬೇಕಲ್ವಾ?
ಈಗ ಎರಡೂವರೆ ಸಾವಿರ ಕೋಟಿ.
ಯಾರ್ಯಾರ್ದು ಅನ್ನುವಂಥದ್ದು ಐದು ಸಾವಿರ ಪಟ್ಟಿ ಡೆಫಿನೆಟಾಗಿ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಆ ಪಟ್ಟಿ ಬಿಡುಗಡೆ ಮಾಡ್ರಿ. ಬರೇ ಪ್ರಚಾರಕ್ಕೋಸ್ಕರ ಪ್ರಚಾರದ ಹುಚ್ಚಿಡಿದ್ಬಿಟ್ಟದು ನಿಮಗೆ. ಸಿದ್ದರಾಮಯ್ಯನವರು ತೇಜವಧೆ ಮಾಡಬೇಕು, ಸಿದ್ದರಾಮಯ್ಯನವರು ಹೆಂಗಾದ್ರೂ ಮಾಡಿ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಅಷ್ಟೇ. ಕಳೆದ ನಾಲ್ಕು ತಿಂಗಳಿಂದ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಧ್ಯಮದಲ್ಲಿ ಬರದೇ ರೀತಿಯಲ್ಲಿ ನೋಡ್ಕೊತಾ ಇದ್ದೀರಿ ಬಿ ಜೆ ಪಿಯವರು. ಯಾಕೆಂದರೆ ಇದನ್ನು ಸೆನ್ಸಿಟಿವ್ ಸೆನ್ಸಿಟೈಸ್ ಮಾಡಿ ಸೆನ್ಸಿಟೈಸ್ ಮಾಡಿ ದಿನನಿತ್ಯ ಒಂದು ಸಮಾಚಾರಗಳನ್ನು ಸಬ್ಜೆಕ್ಟ್ ಸಂಬೆ ಇದನ್ನು ಸುಳ್ಳುಗಳನ್ನು ಹೇಳ್ಕೊಂಡು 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 ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಅದನ್ನು ಫೇಸ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಫೇಸ್ ಮಾಡ್ತೀವಿ. ಸಿದ್ದರಾಮಯ್ಯನವರು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಭಾಳ ಬಲಿಷ್ಠರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಾ ಕರ್ನಾಟಕದಲ್ಲಿ ಇನ್ನೂ ಬಲಿಷ್ಠವಾಗಿದೆ. ನಾಳೆ ಚುನಾವಣೆ ಮಾಡಿದ್ರು ನೂರೈವತ್ತು ಸೀಟ್ ಮೇಲೆ ಬರ್ತೀವಿ.
ಜನಗಳಿಗೆ ಸಿಕ್ಕಾಪಟ್ಟೆ ಬೇಸರ ಇದೆ ಅನ್ನುವಂಥದ್ದಕ್ಕೆ ಅದಕ್ಕೆ ಉತ್ತರವನ್ನು ನಾಳೆ ಮೂರು ಬೈ ಎಲೆಕ್ಷನ್ ಇದೆಯಲ್ಲ, ಅದು ಅದ್ರ ರಿಸಲ್ಟ್ ಮೂಲಕ ತೋರಿಸ್ತಾರೆ. ಆವಾಗ ನಾವು ಒಪ್ತೀವಿ, ಎಸ್ ನಮ್ಮದು ಏನೋ ತಪ್ಪಿದೆ ಅನ್ನುವಂಥದ್ದು ಒಪ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಆ ಮೂರು ರಾಜ್ಯದ ಚುನಾವಣೆ ಏನು ಅನ್ನುವಂಥದ್ದು ಹೇಳಿ. ಪಾಪ ನಮ್ಮ ಮೈ ಕೃಷ್ಣ, ಸ್ನೇಹಮಯಿ ಕೃಷ್ಣ ಅವರೇ, ನೀವು ದಯಮಾಡಿ ಎಲ್ಲ ದಾಖಲೆಗಳನ್ನು ಕೊಡಿ. ಯಾವುದೋ ಫೇಸ್ಬುಕ್ ಇಟ್ಕೊಂಡು ದಿನ ಬೆಳಗ್ಗೆ ನನ್ನ ಬೈಯೋದು, ಸಿದ್ದರಾಮಯ್ಯನವ್ರನ್ನ ಬೈಯೋದು, full stop comma full stop ದಪ್ಪಗಿದೆ ಸ್ವಲ್ಪ ಡಾಟು, ಇನ್ನೊಂದರಲ್ಲಿ ಸಣ್ಣಗಿದೆ ಡಾಟು, ಕಾಮ ಅನ್ನೋದಕ್ಕೂ ಮತ್ತು ಆ ಬೋರ್ಡ್ಗೂ ಒಂದು ಮಿಲಿಮೀಟ್ರ್ ಇದೆ, ಇನ್ನೊಂದರಲ್ಲಿ ಜಿರಾಕ್ಸಲ್ಲಿ ಒಂದೂವರೆ ಮಿಲಿಮೀಟ್ರ್ ಇದೆ. ಆಹಾ ಹಾ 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 ರಿಸರ್ಚ್ ಅದು ಏನು ಓದಿದ್ದೀರಾ ಸ್ವಾಮಿ ನೀವು? ನಾವೆಲ್ಲ ಇಂಜಿನಿಯರಿಂಗ್ ಪಿ ಎಚ್ ಡಿ ಮಾಡಿರೋರು, ನಮಗೆ ಕಂಡುಹಿಡಿಯೋಕ್ಕೆ ಬರೋಲ್ಲ. ಭಾಳ ಪಾಪ ಅದು ಯಾರೋ ಬೆಂಗಳೂರಲ್ಲೆಲ್ಲ ಕೇಳ್ತಿದ್ದವ್ರು, ಯಾರು ರೀ ಅವರು, ಏನು ಮೆಂಟಲಿ ಡಿಸಾರ್ಡರ್ ಇದ್ದಂಗೆ ಅವನಲ್ರಿ ಅವನು ಯಾರು ಅಂತಿದ್ರು. ಪಾಪ ಇಲ್ಲೆಲ್ಲ ಆ ಥರ ಇಲ್ಲ, ಭಾಳ ಬುದ್ಧಿವಂತರು, ಜಾಸ್ತಿ ಜಾಸ್ತಿ ಓದ್ಕೊಂಬಿಟ್ಟವ್ರು ಅವರು. ರಿಸರ್ಚ್ ಮಾಡಿ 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 ಆ ಲೆವೆಲ್ಗೆ ಬಂದ್ಬಿಟ್ಟವ್ರೆ. ಡೈಲಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿನೂ ಲೋಕಾಯುಕ್ತ ಆಫೀಸ್ ಹಿಂದೆ ಮುಂದೆ ಸುತ್ತ ಸುತ್ತಾ ಇರ್ತಾರಂತೆ. ಯಾಕೆ ಅಂತ ಗೊತ್ತಿಲ್ಲ. ಲೋಕಾಯುಕ್ತ ಕಚೇರಿ ಮುಂದ್ಗಡೆ ಹಿಂದೆ ಮುಂದೆ ಸುತ್ತಾ ಇರ್ತಾರಂತೆ. ಅವತ್ತು ನಾವೊಂದು ದಿವಸ ಅದೆಲ್ಲೋ ಬೆಂಗಳೂರಿಗೆ ಹೋಗಿ ಬರ್ತಾ ಇದ್ದೀನಿ, ಹನ್ನೆರಡು ಮುಕ್ಕಾಲಿಗೆ ನಾನು ರಾಮಣ್ಣವರೆಲ್ಲ, ಇವನು ಒಬ್ಬನೇ ಟವಲ್ ಹಾಕ್ಕೊಂಡು ಹೋಗ್ತಾವನಿದ್ದು ಯಾಕೆ ಇಲ್ಲೋತಾವನಲ್ಲ, ಏನು ಏನು ಸಮಾಚಾರ, ಹುಚ್ಕಿಚ್ಚಿಡ್ಕೊಳ್ಳೋದ ಅಂತ ನಮಗೂ ಅರ್ಥನೇ ಆಗಲಿಲ್ಲ. ಸೊ ಆ ಥರ ವ್ಯವಸ್ಥೆ ಆಗೋಗಿದೆ ಪಾಪ ಸ್ನೇಹಮಯಿ ಕೃಷ್ಣ ಅವ್ರಿಗೆ. ಕೃಷ್ಣ ಅವರೇ ಇರಲಿ, ತಾಳ್ಮೆಯಿಂದ ಇರಿ. ಒಂದೇ ಒಂದು ಕರೆ ಕೊಟ್ಟುಬಿಟ್ರೆ ಇವರು ಅವರ ಫೇಸ್ಬುಕ್ಕಲ್ಲಿ ಹಾಕೊಂಡಿರೋದು, ನಾನು ಒಂದೇ ಒಂದು ಕರೆ ಕೊಟ್ಟರೆ ಇಡೀ ರಾಜ್ಯನೇ ಎದ್ದು ನಿಂತ್ಕೊತದಂತ. ಯಾರ ವಿರುದ್ಧ? ಇಡೀ ರಾಜ್ಯನೇ ಎದ್ದು ನಿಂತು ಬಿಡ್ತದ ಒಂದೇ ಒಂದು ವಾರ ಕರೆ ಕೊಟ್ಟರೆ. ಹಂಗಾರೆ ಸಿದ್ದರಾಮಯ್ಯನವರು ಒಂದು ಕರೆ ಕೊಟ್ಟರೆ ರಾಜ್ಯ ಎದ್ದು ನಿಂತ್ಕೊಳ್ಳಲ್ವಾ? ನಾವು ಒಂದು ಕರೆ ಕೊಟ್ಟರೆ ನಮ್ಮ ಕಾರ್ಯಕರ್ತರು ಎದ್ದು ನಿಂತ್ಕೊಳ್ಳಲ್ವಾ? ಆ ಕೆಲಸ ಮಾಡೋಕ್ಕೆ ಹೋಗಿಲ್ಲ ನಾವು. ಭಾಳ ಸಿಲ್ ಸಿಲ್ಲಿಯಾಗಿ ಮಾಡ್ಬೋದು. ಕೋರ್ಟ್ಗೆ ಹೋಗಿದ್ದೀರಿ, ನಾವು ಫೇಸ್ ಮಾಡ್ತಾ ಇದ್ದೀವಲ್ವ. ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದನ್ನ ನಿಲ್ಲಿಸ್ಬೇಕು, ಸುಳ್ಳು ಆಪಾದನೆ ಮಾಡೋದನ್ನ ನಿಲ್ಲಿಸ್ಬೇಕು. ನೀವು ನಲವತ್ನಾಲ್ಕು ಎಫ್ ಐ ಆರ್ಗಳಿರೋದು ನಿಮ್ಮ ಮೇಲೆ ಇರುವಂಥದ್ದು ಸತ್ಯನ ಸುಳ್ಳು ಅದು ಹೇಳಿ. ದಾಖಲೆ ಕಡೆ ಬಿಡಿ ಬಿಡುಗಡೆ ಮಾಡ್ತಾ ಇದ್ದೀನಲ್ರಿ ನಾನು. ಪೊಲೀಸ್ನವ್ರಿಗೆ ಯಾಕೆ ಧಮಕಿ ಹಾಕ್ತೀರಾ? ಪೊಲೀಸ್ನವ್ರಿಗೆ ಯಾಕೆ ಎದುರಿಸ್ತಾ ಇದ್ದೀರಾ? ಆ ಎಸ್ ಪಿಗೆ ಯಾಕೆ ಎದುರಿಸ್ತಾ ಇದ್ದೀರಾ? ಲೋಕಾಯುಕ್ತ ಎಸ್ ಪಿಗೆ ತನಿಖೆ ಮಾಡ್ತಾರೆ, ತನಿಖೆ ವರದಿನೇ ಬಂದಿಲ್ವಲ್ಲ ಇನ್ನು. ಹಾಂ, ಇದಿಲ್ಲ ಸರಿ ಇಲ್ಲ ಅಂತೀರಾ. ಆ ಸಿ ಬಿ ಐ ಕೊಟ್ಟರೆ ಅಕಸ್ಮಾತು ಸಿ ಬಿ ಐ ಕೊಡುವಂಥದ್ದಕ್ಕೆ ಕೊಡಿಸುವಂಥದ್ದಕ್ಕೆ ಪ್ರಯತ್ನ ಮಾಡುವಂಥ ಕೆಲಸವನ್ನು ನಿಮ್ಮ ಮೂಲಕ ಬಿ ಜೆ ಪಿಯವರು ಮಾಡ್ತಾವ್ರೆ, ಜೆ ಡಿ ಎಸ್ನವ್ರು ಮಾಡ್ತಾವ್ರೆ. ಯಾಕೆ ಇಲ್ಲಿ ತನಿಖೆ ಲೋಕಾಯುಕ್ತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವ್ಯಾಪ್ತಿಯಿಂದ ಬರುತ್ತಾ? ಅದು ಸ್ವಾಯತ್ತ ಸಂಸ್ಥೆ ಅಲ್ವಾ? Is is it not an independent agency? Lokayukta ಬೇಕು ಅಂತ ಕೇಳ್ಕೊಂಡಿದ್ಯಾರು? ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಅಫಿಡವಿಟ್ ಹಾಕಿ ಆರ್ಗ್ಯೂ ಮಾಡಿ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದವ್ರು ಯಾರಪ್ಪ? ಅಣ್ಣ. ಇನ್ನಿಬ್ಬರು ದೂರದಾರ, ಇನ್ನಿಬ್ಬರು ಸುಮ್ಮನೆ ಅವರೆಲ್ಲ ತನಿಖೆ ವರದಿ ಬರೋವರೆಗೂ ನೀವ್ಯಾಕೆ ಎದ್ದು ಲಬ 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 ಅಂತ ಕುಣಿತಾ ಇದ್ದೀರಾ?
ತಾಳ್ಮೆಯಿಂದ ಇರಬೇಕು. ತನಿಖೆ ತನಿಖೆಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಬಾರ್ದು. ನಾವು ಎಫ್ ಐ ಆರ್ ನಾಳೆನೂ ನಾಳೆ ನಾಡ್ದು ಇನ್ನೊಂದು ಎಫ್ ಐ ಆರ್ ಹಾಕ್ಸ್ತಾ ಇದ್ದೀವಿ ನಿಮ್ಮ ಮೇಲೆ. ಯಾಕೆಂದರೆ ಜನಗಳಿಗೆ ನೀವು ಈ ಇನ್ನೊಂದು ಆಡಿಯೋ ಸಿಕ್ಕಿದೆ ನನಗೆ, ನೀವು ವಸೂಲಿ ಕೇಳ್ತಾ ಇದ್ದೀರಾ, ಅದನ್ನು ತಗೊಂಡೋಗಿ ಕೊಡ್ತೀವಿ, ಪೊಲೀಸ್ ಸ್ಟೇಷನ್ ಕೊಡ್ತೀವಿ. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಷ್ಟೇ, ಬೇರೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಈ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡನ್ನ ರದ್ದು ಮಾಡಿಲ್ಲ. ರದ್ದು ಅನ್ನುವಂಥ ಪದನೇ ನಾವು ಉಪಯೋಗಿಸಂಗಿಲ್ಲ. ಒಬ್ಬರದ್ದು ಕಾರ್ಡ್ ರದ್ದಾಗಿಲ್ಲ. We have not banned a single card. ಈಗ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಅನೌನ್ಸ್ ಮಾಡಿದ್ದಾರೆ, ಈ ಬಿ ಪಿ ಎಲ್ ಇಂದ ಎ ಪಿ ಎಲ್ ಚೇಂಜ್ ಮಾಡುವಂಥದ್ದಕ್ಕೆ ಏನು ಮಾನದಂಡ ಕೇಂದ್ರ ಸರ್ಕಾರ ಕೊಟ್ಟಿರುವಂಥದ್ದು, ನಾವಲ್ಲ. ಆ ಕೇಂದ್ರ ಸರ್ಕಾರ ನೀಡಿರುವಂಥ ಮಾನದಂಡ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಕಾರಣಗಳ ಹಿನ್ನೆಲೆಯಲ್ಲಿ ಈ ಮೇಲೆ ಓದಲಾದ ಆದೇಶದಲ್ಲಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಎರಡು ಸಾವಿರದ ಹದಿಮೂರರಂತೆ ಆದ್ಯತಾ ಪಡಿತರ ಚೀಟಿ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಆದ್ಯತಾ ಆದ್ಯತಾ ಪಡಿತರ ಚೀಟಿ ಪಡೆಯಲು ಅರ್ಹರಿರುವ ಕುಟುಂಬಗಳನ್ನು ಗುರುತಿಸಲು ನಾಲ್ಕು ಹೊರಗಿಡುವ ಮಾನದಂಡಗಳನ್ನು ನಿಗದಿಪಡಿಸಲಾಗಿರುತ್ತದೆ. ಈ ಮಾನದಂಡಗಳಲ್ಲಿ ಕುಟುಂಬದ ವಾರ್ಷಿಕ ಆದಾಯಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟವಾದ ಮಾನದಂಡವೂ ಇಲ್ಲವೇ ಇಲ್ಲದೇ ಇರುವುದರಿಂದ ಇವುಗಳೊಂದಿಗೆ ಐದನೇ ಮಾನದಂಡವನ್ನು ಈ ಕೆಳಗಿನಂತೆ ಸೇರ್ಪಡೆಗೊಳಿಸಿ ಈ ಕೆಳಗಂಟಂತೆ ಆದೇಶ. ಯಾವುದು ಐದು ಮಾನದಂಡ? ಒಂದು, I T returns, I T P R ಆಗಿರಬಾರ್ದು. ಎರಡನೇದು, ಗ್ರಾಮೀಣ ಪ್ರದೇಶದಲ್ಲಿ ಮೂರು ಹೆಕ್ಟೇರ್, ಎಕರೆ ಅಲ್ಲ ಹೆಕ್ಟೇರ್ ಅಂದರೆ ಎಂಟು ಎಕರೆ ಜಮೀನು ಯಾರಿಗಿರುತ್ತೆ, ಎಂಟು ಎಕರೆ ಜಮೀನು ಮೇಲ್ಪಟ್ಟಿ ಮೇಲ್ಪಟ್ಟಿರುವಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡೋಂಗಿಲ್ಲ. ಆಮೇಲೆ ಜೀವನೋಪಯೋಗಕ್ಕೆ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು, ಟ್ಯಾಕ್ಸಿ, ಸ್ವಂತ ಕಾರಲ್ಲ, ವಾಣಿಜ್ಯ ವಾಹನವನ್ನು ಅಂದರೆ ಟ್ರ್ಯಾಕ್ಟರು, ಮ್ಯಾಕ್ಸಿ ಕ್ಯಾಬು, ಟ್ಯಾಕ್ಸಿ ಇತ್ಯಾದಿಗಳು ಹೊಂದಿದ ಕುಟುಂಬವನ್ನು ಹೊರತುಪಡಿಸಬೇಕು. ಆಮೇಲೆ ಪ್ರತಿ ಮಾಹೆ ನೂರೈವತ್ತು ಯೂನಿಟ್ಗಳಿಗಿಂತಲೂ ಹೆಚ್ಚಿನ ವಿದ್ಯುತ್ ಶಕ್ತಿಯನ್ನು ಬಳಕೆ ಮಾಡುವ ಕುಟುಂಬಗಳು ಅಂತ ಇತ್ತು. ಅದೀಗ ನಾವು ತೆಗೆದಾಕಿದ್ದೀವಿ. ಯಾಕಂದರೆ ಇನ್ನೂರು ಯೂನಿಟ್ ನಾವು ಕೊಡ್ತಾ ಇದ್ದೀವಿ. Two hundred units we are giving on free. ಆ ಮಾನದಂಡ ಇಲ್ಲ. ಕುಟುಂಬದ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಎರಡು ಲಕ್ಷ ಮೀರುವಂಗಿಲ್ಲ. ಇವರೆಲ್ಲರನ್ನೂ ಬಿಲೋ.